ಓಂ ನಮಃ ಶಿವಾಯ, ಓಂ ಹನುಮತೆ ನಮಃ. ಸ್ವಾಮಿ ಕೊರಗಜ್ಜ. ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಆರ್ಥಿಕ ಸಮಸ್ಯೆಯನ್ನು ದೂರ ಮಾಡಲು, ಒಂದು ಏನು ಜೀವನದಲ್ಲಿ ಏನೇನೋ ತಡೆಗಳು ಬರುವಂಥದ್ದು, ಅದನ್ನು ನಿವಾರಿಸಲು ಈ ಒಂದು ಮಂತ್ರ ತುಂಬಾ ಪರಿಣಾಮಕಾರಿ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನು ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ, ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಅದು ಕೂಡ ಎಲ್ಲ ಏನು ನಿಮಗೆ ನಷ್ಟ ಆಗೋದಿಲ್ಲ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಇನ್ನೊಂದು ಏನು ಅಂದರೆ, ಬೆಲ್ ಐಕಾನ್ ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರ್ತಾ ಇದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಇಲ್ಲಾಂದರೆ ಸಬ್ಸ್ಕ್ರೈಬ್ ಅಂತ ಒತ್ತಿದ್ರೆ ಏನು ಪ್ರಯೋಜನ ಇಲ್ಲ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲಾಗಿ ಸಮಸ್ಯೆಯನ್ನು ಬರೆದು ಕಳಿಸಿ, ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿರೋ ಡೇಟ್ ಆಫ್ ಬರ್ತ್ ಹಾಕಿ. ಅರ್ಧಂಬರ್ಧ ಸಮಸ್ಯೆಯನ್ನು ಅಥವಾ ಬರೀ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಮಾತ್ರ ಹಾಕ್ತೀನಿ, ಅಂಥವರಿಗೆ ಉತ್ತರ ಕೊಡೋಕ್ಕಾಗಲ್ಲ. ಕರೆಕ್ಟಾಗಿ ಬರೆದು ಕಳಿಸಿ. ಖಂಡಿತವಾಗ್ಲೂ ಅದಕ್ಕೆ ಏನು ಬೇಕು ಸೂಕ್ತ ಅಂದರೆ ರಾಶಿ ನಕ್ಷತ್ರದ ಒಂದು ನೋಡಿ, ಪ್ರೆಸೆಂಟ್ ಏನು ನಿಮ್ಮ ಸಮಸ್ಯೆ ಇದೆ ಅದಕ್ಕೆ ತಕ್ಕಾಗಿ ಏನು ಪರಿಹಾರ ಕೊಡಬೇಕು ಅದನ್ನು ನಾನು ಕೊಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಕೇಳ್ಬೋದು, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆ ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದವನ್ನು ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಇತ್ತೀಚಿನ ದಿನಗಳಲ್ಲಿ ತುಂಬ ಅಂದರೆ ಕೊರೋನಾ ಆದಮೇಲೆ ತುಂಬ ಮಂದಿಗೆ ಆರ್ಥಿಕ ಸಮಸ್ಯೆ ಕಾಡುವಂಥದ್ದು, ಅಥವಾ ಜೀವನದಲ್ಲಿ ಏನೇನೋ ಅಡೆತಡೆಗಳು ಬರುವಂಥದ್ದು. ಮನುಷ್ಯ ಆದಮೇಲೆ ಇದೆಲ್ಲ ಸಾಮಾನ್ಯವಾದದ್ದು, ಅಂದರೆ ಏನು ವಿಶೇಷ ಅನ್ನೋದಿಲ್ಲ. ಮನುಷ್ಯ ಆದಮೇಲೆ ಅಪ್ ಆ್ಯಂಡ್ ಡೌನ್ ಅಂದರೆ ಏರುಪೇರು ಆಗುವಂಥದ್ದು ಜೀವನದಲ್ಲಿ. ಸಮಯ ಸರಿ ಇಲ್ಲದಾಗ ಒಂಥರ ಏನೇನೋ ಸಮಸ್ಯೆಗಳು ಕಾಡುವಂಥದ್ದು, ಸಮಯ ಸರಿ ಇದ್ದಾಗ ಸ್ವಲ್ಪ ನೆಮ್ಮದಿ ಇರುವಂಥದ್ದು, ಆ ಥರ ಆಗ್ತಾ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ತುಂಬ ಮಂದಿಗೆ ಆರ್ಥಿಕ ಸಮಸ್ಯೆ ಕಾಡುವಂಥದ್ದು, ಅಥವಾ ಜೀವನದಲ್ಲಿ ಏನೇನೋ ಅಡೆತಡೆಗಳು ಬರುವಂಥದ್ದು. ಆದಷ್ಟು ಏನು ಮಾಡಬೇಕು, ಅದಕ್ಕೆ ಈ ಒಂದು ಮಂತ್ರಗಳನ್ನು ಪಠಿಸಿದರೆ ಆದಷ್ಟು ಅದರಿಂದ ಹೊರಬರಬಹುದು. ಬೇರೆ ಏನಿಲ್ಲ, ದೇವರು ಮಂತ್ರ ಆ ಥರವೇ ನೋಡ್ಕೋಬೇಕು. ನಮಗೆ ಏನು ಸಮಸ್ಯೆ ಬಂದರೂ ಬೇರೆ ಯಾವ ಮಾರ್ಗದಿಂದಲೂ ಅದನ್ನು ಸರಿ ಮಾಡೋಕ್ಕಾಗಲ್ಲ ಅಲ್ವಾ? ಬರೇ ದೇವರು ಮತ್ತು ಏನು ಆ ದೇವರಿಗೆ ಸಂಬಂಧಪಟ್ಟ ಏನಾದರೂ ಒಂದು ಮಂತ್ರ ನಾವು ಭಯಭಕ್ತಿಯಿಂದ, ಅಂದರೆ ನಾನು ಯಾವಾಗಲೂ ಹೇಳ್ತೇನೆ, ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಿದರೆ ಖಂಡಿತವಾಗ್ಲೂ ಅದು ನಮಗೆ ಫಲಿಸುತ್ತೆ, ಅದರ ಫಲ ಸಿಕ್ಕೇ ಸಿಗುತ್ತೆ ಅಂತ. ಅದು ನಮಗೆ ಬೇಕು. ಮೊದಲು ಏನೋ ಮಾಡಬೇಕು ಅಂತ ಮಾಡಿದರೆ ಖಂಡಿತವಾಗ್ಲೂ ಏನೂ ಪ್ರಯೋಜನ ಇಲ್ಲ. ಮತ್ತು ಮಂತ್ರವನ್ನು ಪಠಿಸುವಾಗಲೂ ಅಷ್ಟೇ ತುಂಬ ಕರೆಕ್ಟಾಗಿ ಪಠಿಸಬೇಕು. ನಾನು ಈ ಒಂದು ಮಂತ್ರ ಏನು ಹೇಳ್ತೇನೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ, ಚೆಕ್ ಮಾಡ್ಬೋದು ನೀವು. ಯಾವ ಮಂತ್ರ ಅಂದರೆ ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಅಂದರೆ ಪ್ರತಿಯೊಂದು ಮಂತ್ರವನ್ನು 108 ಬಾರಿ ಪಠಿಸಬೇಕು ದಿನಾಲು. ಅದೊಂದು ನೆನಪಿಡಿ. ಇನ್ನೊಂದು ಸಲ ಹೇಳ್ತೇನೆ, ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಈ ಮಂತ್ರವನ್ನು ಪಠಿಸಿ, ತುಂಬಾ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.